ಮೂರು ಪದಾರ್ಥಗಳಿಂದ ಮಾಡಿದ ಸಂಜೀವಿನಿ ಟೀ ಶರೀರದಲ್ಲಿ ಇರುವ 90 ರೋಗಗಳಿಗೆ ಔಷಧಿಯಾಗುವಂತಹ ಸಂಜೀವಿನಿ ಟೀ. ಬನ್ನಿ, ಇವತ್ತಿನ ಈ ಮೂರು ಪದಾರ್ಥಗಳಿಂದ ಎಷ್ಟೆಲ್ಲ ಉಪಯೋಗ ಇದೆ ಆರೋಗ್ಯಕ್ಕೆ ಅಂತ ನೋಡೋಣ ಬನ್ನಿ. ಈ ಮೂರೂ ಪದಾರ್ಥಗಳು ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು, ಸುಲಭವಾಗಿ ಸಿಗುತ್ತೆ. ಸಾಮಾನ್ಯವಾಗಿ ಡೈಲಿ ಬಳಸುವಂತಹ ಪದಾರ್ಥಗಳು. ಮೊದಲನೇದಾಗಿ ಇದಕ್ಕೆ ಜೀರಿಗೆ ಬೇಕಾಗುತ್ತೆ, ಎರಡನೆಯದಾಗಿ ಧನಿಯಾ ಕಾಳು ಬೇಕಾಗುತ್ತೆ, ಮೂರನೆಯದಾಗಿ ಸೋಂಪು ಕಾಳು ಬೇಕಾಗುತ್ತೆ. ಈ ಮೂರನ್ನು ಸೇರಿಸಿರುವ ಒಂದು ಕಷಾಯವನ್ನು ಕುಡಿಯೋದ್ರಿಂದ 90 ರೋಗಗಳಿಗೆ ಔಷಧಿಯಾಗುತ್ತೆ. ಉಷ್ಣ ಆಗಿದ್ದರೆ ಕೆಲವೊಂದು ಸಲ ಅಂಗಾಲುಗಳೆಲ್ಲ ಉರಿತಾ ಇರುತ್ತೆ ಡಯಾಬಿಟಿಸ್ ಪೇಷಂಟ್ಗಳಿಗೆ, ಹಾಗೂ ಕೊಲೆಸ್ಟ್ರಾಲ್ ಹೋಗುವಂಥ ಶಕ್ತಿ ಈ ಒಂದು ಕಷಾಯಕ್ಕಿದೆ. BP ಇದ್ದರೂ ಕೂಡ ಕಂಟ್ರೋಲ್ ಮಾಡ್ಬೋದು. ಮಂಡಿ ನೋವು, ಮೈಕೈ ನೋವು, ಹಾಗೆ ರಕ್ತಹೀನತೆ ಅಥವಾ ಅನಿಮಿಯವಾಗಿದ್ದರೆ ಕೂಡ ವಾಸಿಯಾಗುವಂಥ ಶಕ್ತಿ ಇದೆ. ಕಣ್ಣಿನ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆಯಾಗುತ್ತೆ. ಇಷ್ಟೆಲ್ಲ ಗುಣಗಳಿರುವ ಈ ಒಂದು ಕಷಾಯವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಜೀರಿಗೆಯನ್ನು ತಗೊಂಡಿದ್ದೀನಿ. ಈ ಜೀರಿಗೆ ಸಾಂಬಾರ್ ಅಥವಾ ಒಗ್ಗರಣೆಯನ್ನು ರುಚಿಸೋದಲ್ಲದೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದರಿಂದ ಬೊಜ್ಜನ್ನು ಕರಗಿಸುವ ಶಕ್ತಿ ಇರುತ್ತೆ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ರಕ್ತನಾಳಗಳಲ್ಲಿ ಸೇರಿಕೊಂಡ ಬ್ಲಾಕೇಜನ್ನು ಕಡಿಮೆ ಮಾಡುತ್ತೆ, ಕೈಕಾಲುಗಳಲ್ಲಿ ನರಗಳಿಂದ ಗಂಟು ಆಗಿದ್ದರೆ ಸರಿ ಹೋಗುತ್ತೆ. ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂತಹ ಶಕ್ತಿ ಈ ಜೀರಿಗೆಯಲ್ಲಿದೆ. ಹಾಗೆ ಎರಡನೆಯದಾಗಿ ಸೋಂಪಕಾಳು. ಸೋಂಪಕಾಳನ್ನು 1 ಚಮಚದಷ್ಟು ತಗೊಂಡಿದ್ದೀನಿ. ಇದನ್ನು ಸೋಂಪಕಾಳು ಹಾಗೂ ಬಡೆ ಸೊಪ್ಪು ಅಂತ ಹೇಳ್ತೇವೆ. ನಮ್ಮ ದೇಹಕ್ಕೆ ತಂಪನ್ನು ಒದಗಿಸುತ್ತದೆ. ಯಾರಿಗೆ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಇರುತ್ತೋ ಅವರು ಡೈಲಿ ಸೋಂಪಕಾಳನ್ನು ಸೇವಿಸಬೇಕು. ಮೂರನೆಯದಾಗಿ ಧನಿಯಾ ಕಾಳು. ಹಾಗೆ ಧನಿಯಾ ಕಾಳನ್ನು ಕೂಡ 1 ಚಮಚದಷ್ಟು ತಗೊಂಡಿದ್ದೀನಿ. ಈ ಧನಿಯಾ ಕಾಳಿನ ಒಂದು ಶಕ್ತಿಯಂತೂ ಅಪಾರ. ಹಾಗೆ ದೇಹಕ್ಕೆ ತಂಪನ್ನು ನೀಡುವುದಲ್ಲದೆ ಉರಿಮೂತ್ರ ಕಡಿಮೆ ಮಾಡುತ್ತೆ, ಥೈರಾಯ್ಡ್ ಕಂಟ್ರೋಲ್ ಮಾಡಬಹುದು, ಹಾಗೆ ಡಯಾಬಿಟೀಸ್ಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇನ್ನೊಂದು ಪದಾರ್ಥ ಅಂದರೆ ಚಕ್ಕೆ. ಈ ಚಕ್ಕೆಯ ಗುಣಗಳು ನಿಮಗೆ ಗೊತ್ತೇ ಇದೆ. ನಾವು ಪ್ರತಿಯೊಂದು ಮಸಾಲೆ ಪದಾರ್ಥಗಳಿಗೆ ಈ ಚಕ್ಕೆಯನ್ನು ಬಳಸ್ತೇವೆ. ಈ ಚಕ್ಕೆಯನ್ನು ದಿನ ಬಳಕೆಯಲ್ಲಿ ಬಳಸುವುದರಿಂದ ಒಂದು ಮೈಂಡ್ ಫ್ರೆಶ್ ಆಗುತ್ತೆ. ಇದರ ಒಂದು ಟೀನ ಕುಡಿತಾ ಇರಬೇಕು ನಾವು ಅವಾಗವಾಗ. ನಮಗೆ ಒಂದು ಅಸಿಡಿಟಿ ಸಮಸ್ಯೆ ಇದ್ದರೆ ಬೇಗ ಕಂಟ್ರೋಲ್ ಆಗುತ್ತೆ. ಹಾಗೆ ಈ ಮೂರನ್ನು ನಾವು ಒಂದು ನೈಟ್ ನೆನೆಸಬೇಕಾಗುತ್ತೆ. ಇದನ್ನು ಕುಡಿಯುವಂತಹ ನೀರಲ್ಲಿ ಚೆನ್ನಾಗಿ ಒಂದು ರೌಂಡ್ ತೊಳೆದು ಯಾಕಂದರೆ ಇದನ್ನು ಡೈರೆಕ್ಟಾಗಿ ನಾವು ಈ ನೀರಿನ ಸಮೇತವಾಗಿ ಕಷಾಯ ಮಾಡೋದ್ರಿಂದ ಇದನ್ನು ಮೊದಲಿಗೆ ನಾವು ತೊಳ್ಕೊಬೇಕು. ಸ್ವಲ್ಪ ಧೂಳಿನಂಶ ಇರುತ್ತೆ, ಹಾಗಾಗಿ ತೊಳೆದ ಮೇಲೆ ಒಂದು 3/4 ಗ್ಲಾಸ್ ತಣ್ಣೀರನ್ನು ಹಾಕ್ತಾಯಿದ್ದೀನಿ, ಫಿಲ್ಟ್ರ್ ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ. ಈ ಧನಿಯಾ ಕಾಳುಗಳು ರಾತ್ರಿ ಇಡೀ ನೀರಿನಲ್ಲಿ ನೆನಿಬೇಕು. ನೀರಿನಲ್ಲಿ ನೆನೆದಾಗ ಒಂದು ಕಲರ್ ಬಿಟ್ಕೊಳ್ಳುತ್ತೆ ಅದು. ಅದರದ್ದೆಲ್ಲ ಅಂಶ ನೀರಿನಲ್ಲಿ ಬಿಟ್ಕೊಂಡಾಗ ನಂತರ ನಾವು ಅದನ್ನು ಕಷಾಯಕ್ಕೆ ಬಳಸಬೇಕು. ಈ ಕಷಾಯವನ್ನು ಆದಷ್ಟು ನಾವು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಾಗತ್ತೆ. ಈಗ ನೋಡಿ, ರಾತ್ರಿ ಇಡೀ ನೆನೆದಿರುವ ಈ ಕಾಳುಗಳನ್ನು ಓಪನ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಕಷಾಯವನ್ನು ಮಾಡ್ಕೊಳ್ಳೋಣ. ಕಲರ್ ಸ್ವಲ್ಪ ನೋಡಿ ಚೇಂಜ್ ಆಗಿದೆ. ರಾತ್ರಿ ನೆನೆಸಿದರೆ ಬೆಳಗ್ಗೆ ನೀವು ಮಾಡಿ ಕುಡಿಬೋದು. ಚಕ್ಕೆಯ ಅಂಶ ಆಗಿರ್ಬೋದು, ಜೀರಿಗೆ, ಧನಿಯಾ ಕಾಳು, ಸೋಂಪ ಕಾಳಿನ ಅಂಶ ಎಲ್ಲ ಬಿಟ್ಕೊಂಡಿದೆ. ಈಗ ಅದು ಪೂರ್ತಿಯಾಗಿ ನಾನು ಒಂದು ಪಾತ್ರೆಗೆ, ಟೀ ಮಾಡುವಂತಹ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದರ ಜೊತೆಗೆ ಇನ್ನೊಂದು ಸ್ವಲ್ಪ ಫಸ್ಟು 3/4 ಗ್ಲಾಸ್ ನೀರು ಹಾಕಿದ್ದೆ, ಇನ್ನೊಂದು 3/4 ಗ್ಲಾಸ್ ನೀರು ಹಾಕಿ ಇದನ್ನು ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ಅರ್ಧ ಗ್ಲಾಸಷ್ಟು ಚೆನ್ನಾಗಿ ನೀರು ಬತ್ತಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ನೋಡಿ, ಈಗ ದೊಡ್ಡ ಉರಿಯಲ್ಲಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀವಿ. ಇದೆಲ್ಲ ನಮ್ಮ ದೇಹಕ್ಕೆ ತುಂಬ ಸುಲಭವಾಗಿ ಡೈಲಿ ಬಳಸುವಂತಹ ಪದಾರ್ಥಗಳೇ. ನಾವು ಯಾವ ರೀತಿ ಮಾಡಿ ಕುಡಿಬೇಕು ಹಾಗೆ ಕುಡಿದ್ರೆ ಅದರ ಒಂದು ರಿಸಲ್ಟ್ ಬಂದೇ ಬರುತ್ತೆ. ಈಗ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇವಾಗ ಚೆನ್ನಾಗಿ ಇದರ ಅಂಶ ಎಲ್ಲ ಬಿಟ್ಕೊಂಡಿದೆ, ಘಮ್ಮನ್ನುವ ಸ್ಮೆಲ್ ಬರ್ತಾ ಇದೆ. ಇವಾಗ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಿ ನಂತರ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಡ್ಬಿಡೋಣ. ನೋಡಿ, ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರಷ್ಟು ಇವಾಗ ಬತ್ತಿ ಹೋಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಡ್ಬಿಡೋಣ. ಅಮೃತದಂತಹ, ನಮ್ಮ ದೇಹಕ್ಕೆ ಅಮೃತದಂತಹ ಒಂದು ಕಷಾಯ ರೆಡಿಯಾಗಿದೆ. ಈಗ ಇದನ್ನು ನೀವು ಬೆಲ್ಲನಾದರೂ ಬಳಸ್ಬೋದು ಅಥವಾ ಕೆಂಪು ಕಲ್ಲು ಸಕ್ಕರೆಯಾದರೂ ಬಳಸ್ಬೋದು. ಆದರೆ ಡಯಾಬಿಟೀಸ್ ಇರೋರಾದರೆ ಬೆಲ್ಲನೂ ಮತ್ತು ಕಲ್ಲು ಸಕ್ಕರೆನೂ ಬಳಸೋದು ಬೇಡ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಕಲ್ಲು ಸಕ್ಕರೆಯನ್ನು ಬಳಸ್ಬೋದು. ನಾನು ರುಚಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ, ಹಾಗೆ ಕೂಡ ಕುಡಿಬೋದು. ಈಗ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಬೆಳಗ್ಗೆ ಒಂದು ಗ್ಲಾಸ್ ಕುಡಿದ್ರೆ ಇದರಲ್ಲಿ 90 ಗುಣಗಳಿದೆ, ಎಷ್ಟೆಲ್ಲ ಅನುಕೂಲ ಇದೆ. ಈಗಾಗಲೇ ನಾನು ಇದರ ಬಗ್ಗೆ ಶೇರ್ ಮಾಡಿದ್ದೀನಿ. 90 ರೋಗಗಳನ್ನು ಗುಣಪಡಿಸುವಂತಹ ಶಕ್ತಿ ಇದೆ ಈ ಕಷಾಯಕ್ಕೆ. ಹಾಗಾಗಿ ಡೈಲಿ ಒಂದು ಗ್ಲಾಸನ್ನು ಕುಡಿಯೋದ್ರಿಂದ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ. ನಾರ್ಮಲ್ ಟೀಯನ್ನು ಕುಡಿಯೋದು ಬದಲು ಈ ಥರ ಟೀಯನ್ನು ಕುಡಿತಾ ಇದ್ದರೆ ನಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಆರೋಗ್ಯದ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.